ಡೆಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಜೀರೋ ಸೊನ್ನೆ ಸಾಧನೆಯನ್ನು ಮಾಡಿದೆ. ಕನಿಷ್ಠ ಪಕ್ಷ ಕಾಂಗ್ರೆಸ್ಸು ಇನ್ನು ಮುಂದಾದರೂ ಹಿಂದೂಗಳ ಅಪಮಾನ, ಹಿಂದೂಗಳ ಒಂದು ಶ್ರದ್ಧಾ ವಿಷಯಗಳನ್ನು ಅಪಮಾನಿಸುವಂಥದ್ದು, ಹೀಯಾಳಿಸುವಂಥದ್ದು ಬಂದ್ ಮಾಡಬೇಕು. ಇಡೀ ರಾಜ್ಯದ ಮತ್ತು ದೇಶದ ಆಸ್ತಿಕರನ್ನು ಅಪಮಾನ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿತ್ತು. ಅದಕ್ಕೆ ಅಲ್ಲಿ ತಕ್ಕ ಶಾಸ್ತಿಯನ್ನು ಕೊಟ್ಟಿದ್ದಾರೆ ಮತ್ತು ಅಹಂಕಾರದ ಪರಮಾವಧಿಯನ್ನು ಹೊಂದಿದ್ದಂಥ ಕೇಜ್ರಿವಾಲ್ ಅವರ ಅಹಂಕಾರವನ್ನು ಕೂಡ ಗೂಡಿಸಿ ಪೊರಕೆಯನ್ನು ಮೂಲೆಗಿಟ್ಟಿದ್ದಾರೆ.
ಸರ್, ಈ ಕಾಂಗ್ರೆಸ್ ನಾಯಕರು ಇ ವಿ ಎಂ ಮಿಷನ್ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ
ಈ ರಾಜ್ಯ bjp ಗೆ ಈ ಈ ಫಲಿತಾಂಶ
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯವರು ಸೋತಾಗ ಇ ವಿ ಎಂ ಬಗ್ಗೆ, ಸೋತಾಗ ಇಲೆಕ್ಷನ್ ಕಮಿಷನ್ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ. ಆ ನಂತರ ಅವರು ಗೆದ್ದರೆ ಅದಕ್ಕೇನು ತೊಂದರೆ ಇರಲ್ಲ.
ಸರ್.
ಅಲ್ಲ, ರಾಜ್ಯ bjp ಮತ್ತೆ ಈ ಹಿಡಿತ ರಾಜ್ಯ bjp ನಾಯಕರಿಗೆ ಈ ಫಲಿತಾಂಶ ಏನಾರ ಮತ್ತೆ ಅಚ್ಚುಕಟ್ಟಾಗಿ.
ಇವತ್ತು
ಈ ನೋಡ್ರಿ, ಆದಷ್ಟು ನಾವು ಈ ಚುನಾವಣೆಯ ಗಮನದಲ್ಲಿ ಎಲ್ಲರೂ ನಮ್ಮ ಕೇಂದ್ರೀಯ ನಾಯಕರದಿತ್ತು. ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲವೂ ಈಗ ಈ ಚುನಾವಣೆ ನಂತರ ಗಮನ ಕೊಟ್ಟು ಸರಿ ಮಾಡ್ತೇವೆ.
ಸರ್ ಈಗ.